ಯಾನ್ ನಿಕಲ್ನ ಒರಿಯರ್ದೊರಿ ಅಸಲ್ ಮದಿಮದ ಹೀರೋ. ಇತ್ತೆ ಕುಡ್ಲಾಗ್ ಬೈದಿನ ಬಾರಿ ಖುಷಿ ಆಪುಂಡು. ದಾಯೆ ಫಸ್ಟ್ ಟೈಮ್ ಯಾನ್ ಎನ್ನ ಫಿಲಂ ಪ್ರೊಡ್ಯೂಸ್ ಮಲ್ದೆ. ಅಸಲ್ ಹೀರೋ ಫಿಲಂ ಆಕ್ಟ್ ಮಲ್ಪನಾಗ ಎನ್ನ ತಿಂಗೊಲ್ದ ಸಂಬಳ ಉದಯ ಟಿವಿ 5,000 ಆಯ್ತುಂಡು. ಇನಿ ಒಂಜಿ ಫಿಲಂ ಪ್ರೊಡ್ಯೂಸ್ ಮಲ್ಪುನ ಅಂಚಿನ ದೇವೇರ್ ಯೋಗ ಕೊಡ್ತೇರು. Thanks to Koragajja. ಬೊಕ್ಕ ಆಯ್ತು, ಬೊಕ್ಕ ಕುಡೂರಿ ಎನ್ನ ಜೀವನದ ಬಾರಿ ಮುಖ್ಯವಾದ ಪಾತ್ರ ಇತ್ತಿನಾರು ವಿಜಯಣ್ಣ. ವಿಜಯಣ್ಣ ಏನ ಒರಿಯರ್ದೊರಿ ಅಸಲ್ ಹೀರೋ ಮಲ್ಪಂದೆ ಎಂಗ್ ಸಕ್ಸಸ್, ನಿಜವಾದ ಫಿಲಮ್ the success ದಾದಾ ಅಂತ ತೋಜಾದಿತ್ತಿಡ ಇನಿ ಎನ್ನ ಫಿಲಮ್ ಜರ್ನಿ ದೂರ ಬರೊಂದಿತ್ತಿಜಿ. ಸೊ thank you Vijayanna. ಬೊಕ್ಕ ವಿಜಯಣ್ಣನ ಸಪೋರ್ಟ್ ಎನ್ನ ಕಂಟಿನ್ಯೂಸ್ ಉಂಡು. ಲಾಸ್ಟ್ 15 14 ವರ್ಷ ದಿಂಚಿ ವಿಜಯಣ್ಣ ಹೆಂಗ್ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಎನಿವೇಸ್, ಇತ್ತ ಇನಿ ಬೈದಿನಿ ಅನ್ನ ಎನ್ನ cinema full meals the team ದೊಟ್ಟುಗು. ಅವೇ ನಿಕಲ್ ಎದುರು ಪೂರಾ ವಿಜಯಣ್ಣನ ಥ್ರೂನೇ ರೆಪ್ರೆಸೆಂಟ್ ಮಲ್ಪೋಣ ನಾನು ವಿಜಯಣ್ಣ ರಿಕ್ವೆಸ್ಟ್ ಮಾಡ್ತೆ. ವಿಜಯಣ್ಣ, ಪ್ಲೀಸ್ ಬಲೆ, ಎನ್ನೊಟ್ಟು ಗುಂತುಲೆ, ನಮ್ಮ ಸಿನಿಮಾನ ನಮ್ಮ ಸೌತ್ ಕ್ಯಾನ್ರಾ ಇಂಟ್ರೊಡ್ಯೂಸ್ ಮಲ್ಪತ್ ಕೊರ್ಲೆ ಅಂದ್. ಸೊ ಈಗ ವಿಜಯಣ್ಣ ಇಂಕ್ ಆಸ್ ಯೂಶುವಲ್ ಏಪಲ ಸಪೋರ್ಟ್ ಮಲ್ತೊಂದೇ ಬೈದರಿನಿ. ಸೊ ಗುರುವಣ್ಣಲ ಒಂದೇ 5 ನಿಮಿಷ ಬರೋದಿಲ್ಲೇರು. ಸೊ ಎನ್ನ ಟೀಮ್ ಇಂಟ್ರೊಡ್ಯೂಸ್ ಮಲ್ಪವ ಯಾನ್. ಎನ್ನ ಟೀಮ್, ವಿನಾಯಕ್, ನಮ್ಮ ಸಿನಿಮಾದ ಡೈರೆಕ್ಟರ್, ಡೆಬ್ಯೂ ಡೈರೆಕ್ಟರ್. ಎಂಕ್ ಇನ್ಸ್ಟಾಗ್ರಾಮ್ ಒಂಜಿ ಮೆಸೇಜ್ ಮಲ್ತೆರಾರು 3 ವರ್ಷ ಬಿರ. ಒಂಜಿ ಸಬ್ಜೆಕ್ಟ್ ಉಂಡು, ಏನಿರಡ ತಿಕ್ಕೋಡಂದು. ತಿಕ್ಕಿ ಬೊಕ್ಕ ಕತೆ ಕೆಂಡೆ, ಆರ್ನ ಮಿತ್ ನಂಬಿಕೆ ಬತ್ತಂಡು. ಆರ್ನ ಕಾನ್ಫಿಡೆನ್ಸ್, ಜೋಶ್ ತೂದೆಂಕ್ ಮೇರೆ ಮೇರೆ ಒಂಜಿ ಸಿನಿಮಾ ಪ್ರೊಡ್ಯೂಸ್ ಮಲ್ಪೊಲಿ ಅಂತ ಅನ್ಸಂಡು. ಬೊಕ್ಕ ಒಟ್ಟು ಕುಲ್ದು ಸಿನಿಮಾ ಮಲ್ತ. 3 ವರ್ಷದ ಜರ್ನಿ. ಬೊಕ್ಕ ನೆಕ್ಸ್ಟ್ ಕಾಸ್ಟ್ ಮಲ್ತಿ ನಮ್ಮ ತೇಜಸ್ವಿನಿ ಶರ್ಮಾ ನಂದು. ಸೊ ಆರ್ ಪ್ರೀತಿ ಪನ್ಪುನ ಕ್ಯಾರೆಕ್ಟರ್ ಪ್ಲೇ ಮಲ್ತೊಂದುಲ್ಲೇರು, ನಮ್ಮ ಸಿನಿಮಾದ one among the two heroines. So R R ಒಂಜಿ ಟೆಲಿವಿಷನ್ ಶೋ ಎನ್ನ previous film family pack the promotion ಪೋಯಿನದಾಗ meet ಆದಿತ್ತೆ. ಅದಾಗ ಆರೆನ್ ಕಾಸ್ಟ್ ಮಲ್ಪ ಅಂದ್ ಮೈಂಡ್ ಬತ್ತಿದ್ದು. ಬೊಕ್ಕ ಆರೆಗ್ಲ ನಮ್ಮ ಕಂಟೆಂಟ್ ಪಂಡ ಇಷ್ಟ ಅಂದ್ ಆರ್ಲ ಒತ್ತೊಂಡಿರು. ಬೊಕ್ಕ ಖುಷಿ ರವಿ, ದುಂಬು ದಿಯಾ, ಬೊಕ್ಕ ಇತ್ತೀಚೆಗೆ ಅಯ್ಯನ ಮನೆ ಅಂದ್ ವೆಬ್ ಸೀರೀಸ್ ಮಲ್ತೇರು. ಬಾರಿ ಮಲ್ಲ ಸಕ್ಸಸ್ ಆತಿನ ರಡ್ಡ್ ಪ್ರಾಜೆಕ್ಟ್ಸ್. ಸೊ ಆರೇನೆಲ್ಲ ನಮ್ಮ ಅಪ್ರೋಚ್ ಮಲ್ತ. ಅಪ್ರೋಚ್ ಮಲ್ತಿ ಬೊಕ್ಕ ಆರ್ಲ ಕತೆ ಕೆಂಡು ಬಾರಿ ಖುಷಿಯಾದ ಸಿನಿಮಾ ಒತ್ತೊಂದು ಮಲ್ದೇರು. ಇತ್ತೆ ಟ್ರೇಲರ್ ಬಿಡುಗಡೆ ಆತಂಡು, ಬಾರಿ ಎಡ್ಡೆ ರೆಸ್ಪಾನ್ಸ್ ಬೈದಂಡು. ಡಿಫ್ರೆಂಟ್ ಜಾನರ್ ಆದುಂಡು ಬಂದ್ ಪನೊಂದುಲ್ಲೆರ್ ಪೂರ ಜನ. ಸೊ ಇನಿ ಬೈದಿನೇಕ್ ಪೂರ ಪ್ರೆಸ್ ದಕ್ಲೆಗ್ thank you so much. ನಮ್ಮ ಸಿನಿಮಾ ಬತ್ ಸಪೋರ್ಟ್ ಮಲ್ತೊಂದುಲ್ಲಾರು, ಇಂಚಿನ ಸಪೋರ್ಟ್ ಮಲ್ಪ್ಲೆ. ಬೊಕ್ಕ ಒಂಜಿ ರಡ್ಡ್ ಪಾತ್ರ, ವಿಜಯಣ್ಣ ಪಾತ್ರ ಒಂದು.
Direct ಮಾಡು.
So okay.
ನಮಸ್ಕಾರ, ನನ್ನ ಹೆಸರು ಎನ್ ವಿನಾಯಕ ಅಂತ. ನಂದಿದು ಮೊದಲನೇ ಸಿನಿಮಾ.
ಲಿಖಿತ್ ಸರ್ಗೆ ನನ್ನ ಕತೆ ಅವ್ರು ಹೇಳಿದಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಆಗಿದ್ದು ಸಿನಿಮಾ. ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಒಂದು ಇಬ್ಬರು ಮಂಗಳೂರವರು, ಮಂಗಳೂರು ಲೆಜೆಂಡ್ ಒಬ್ಬರು, ಮಂಗಳೂರು ಟ್ಯಾಲೆಂಟ್. ಮಂಗಳೂರು ಲೆಜೆಂಡ್ ಗುರುಕಿರಣ್ ಸರ್ ನಮಗೆ ಮ್ಯೂಸಿಕ್ ಮಾಡಿದ್ದಾರೆ. ಮಂಗಳೂರು ಟ್ಯಾಲೆಂಟ್ ಲಿಖಿತ್ ಸರ್ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ಖುಷಿ ಆಗುತ್ತೆ ನಾವಿಲ್ಲಿ ಬಂದು ನಮ್ಮ ಸಿನಿಮಾ ಬಗ್ಗೆ ಹೇಳಿ ನಿಮಗೆ. ಸಿನಿಮಾ 6:30ಗೆ ಒಂದು ಪ್ರೀಮಿಯರ್ ಇಟ್ಟಿದ್ದೀವಿ ನಿಮಗೋಸ್ಕರ ಮಾಲಲ್ಲಿ, ಪಿಜ್ಜಾ
PVR Pizza Mall.
PVR pizza ಮಾಲಲ್ಲಿ, Pizza by ನೆಕ್ಸಸಲ್ಲಿ ಇಟ್ಟಿದ್ದೀವಿ ಸಂಜೆ 6:30ಗೆ.
Nexus Pizza Mall.
ತುಂಬ ಖುಷಿ ಆಗುತ್ತೆ. ನೀವು ಬಂದು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ. ಆ್ಯಂಡ್ ಇದು ನನ್ನ ಮೊದಲನೇ ಪ್ರಯತ್ನ. ನಮ್ಮ ಹೀರೋಯಿನ್ಸ್ ಇದ್ದಾರೆ, ಖುಷಿ ರವಿ ಅವರು ಮತ್ತು ತೇಜಸ್ವಿನಿ ಶರ್ಮಾ. ಇದೊಂದು ಫೋಟೋಗ್ರಾಫರ್ದ ಕತೆ. ಒಬ್ಬ ಪ್ರೀ ವೆಡ್ಡಿಂಗ್ ಫೋಟೋಗ್ರಾಫರ್ ಮದುವೆ ಹೋದಾಗ ಮದುವೆ ಹೆಣ್ಣಿಗೆ pre wedding like photography ಬಂದಿರೋ ಫೋಟೋಗ್ರಾಫರ್ ಮೇಲೆ ಲವ್ ಆಗೋ ಕತೆ. ನೀವು ಬಂದು ಸಿನಿಮಾ ನೋಡಿ, ಲೈಕ್ ಏನು ಕ್ರೇಜ್ ಇದೆ ಅಂತ ನೀವು ಅಲ್ಲಿ ಬಂದು ನೋಡ್ಬೋದು. Thank you so much.
ಎಲ್ರಿಗೂ ನಮಸ್ಕಾರ. ನಾನು ತೇಜಸ್ವಿನಿ ಶರ್ಮಾ ಅಂತ, ಕೊಡಗಿನ ಹುಡುಗಿ. ಮಂಗಳೂರಿಂದ ಎಷ್ಟೋ ಟ್ಯಾಲೆಂಟ್ಗಳಿಗೆ ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ. ಮಂಗಳೂರ ಜನತೆ ತುಂಬಾನೇ ಸಪೋರ್ಟ್ ಮಾಡಿ ಈಗ ಗ್ಲೋಬಲ್ ಲೆವೆಲ್ಗೆ ಎಲ್ಲರೂ ತಲುಪಿದ್ದಾರೆ. ಅದೇ ಆಸೆಯಲ್ಲಿ ನಾನು ಕೂಡ ಇಲ್ಲಿ ಕೂತಿದ್ದೀನಿ. ಆ್ಯಂಡ್ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಬ್ಬರು ಲೆಜೆಂಡ್ ಗುರುಕಿರಣ್ ಸರ್ ಅವರ ಮ್ಯೂಸಿಕ್ ಇದೆ ನಮ್ಮ ಫುಲ್ ಮೀಲ್ ಸಿನಿಮಾದಲ್ಲಿ. ಆ್ಯಂಡ್ ಲಿಖಿತ್ ಶೆಟ್ಟಿ ಅವರ ಪ್ರೊಡಕ್ಷನ್ ಆ್ಯಂಡ್ ಆ್ಯಕ್ಟರ್ ಆಗಿ ಮಾಡಿದ್ದಾರೆ. ತುಂಬಾನೇ ಖುಷಿ ಇದೆ ನನಗೆ ಈ ಸಿನಿಮಾದಲ್ಲಿ ವರ್ಕ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕಾಗಿದೆ. ಪ್ರೀತಿ ಅನ್ನೋ ಒಂದು ಪಾತ್ರ, ವರ್ತ್ ಫುಲ್ ಆಫ್ ಲವ್ ಅನ್ನೋ ಒಂದು ಪಾತ್ರ ಅದು. ಆ್ಯಂಡ್ ಲುಕಿಂಗ್ ಫಾರ್ವರ್ಡ್ ನಿಮ್ಮೆಲ್ಲರ ಸಪೋರ್ಟ್ ನನಗಿರುತ್ತೆ ಅಂತ. ಇದು ಒಂದು ಭಾವನೆಗಳ ಫುಲ್ ಮೀಲ್ಸ್ ಅಂತ ಹೇಳ್ಬೋದು. ದಯವಿಟ್ಟು ಇವತ್ತು ಸಿನಿಮಾನ ನೋಡಿ, ನಿಮಗೆ ಹೇಗೆ ಇಷ್ಟ ಆಯಿತು ಅಂತ ಹೇಳಿ, ಹಾಗೆ ನಿಮ್ಮ ಮಂಗಳೂರು ಜನತೆಗೆ ನಮ್ಮನ್ನ ತಲುಪ್ಸೋಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you so much. ಬೆಳಗ್ಗೆನೆ ಬಂದು ಆರಾಮಾಗಿ ಕೂತು ನಮ್ಮ ಪ್ರೆಸ್ ಮೀಟ್ನ ಕೇಳ್ತಿದ್ದೀರಾ. ಆ್ಯಂಡ್ ಎಲ್ಲಿ ಹೋದ್ರೂ ನೀವು ಮಂಗಳೂರವರ ಮಂಗಳೂರವರ ಅಂತ ಕೇಳ್ತಾರೆ ನನಗೆ. ಬಟ್ ಮಂಗಳೂರವಳಲ್ಲ. ಆ್ಯಂಡ್ ತುಳು ಬರ್ಪುಂಡ ತುಳು ಬರ್ಪುಂಡ ಅಂತ ಕೇಳ್ತಾರೆ. ತುಳು ಬರಲ್ಲ, ಬಟ್ ಎಲ್ಲ ಮಂಗಳೂರವ್ರ ಜೊತೆನೇ ಕೆಲಸ ಮಾಡ್ತಾ ಇದ್ದೀನಿ. ಲಿಖಿತ್ ಶೆಟ್ಟಿ ಆಗಿರ್ಬೋದು, ಪೃಥ್ವಿ ಆಗಿರ್ಬೋದು, ದೀಕ್ಷಿತ್ ಶೆಟ್ಟಿ ಆಗಿರ್ಬೋದು, ಇವರೆಲ್ಲರ ಜೊತೆ ಮಂಗಳೂರು ಟೀಮ್ ಜೊತೆನೇ ಇದ್ದೀನಿ ಯಾವಾಗಲೂ. ಸೊ ಇವತ್ತು ಫಸ್ಟ್ ಟೈಮ್ ಮಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಅಂದರೆ ನಾನು ಯಾವತ್ತೂ ಪ್ರೆಸ್ ಮೀಟ್ಗೆ ಬಂದೇ ಇಲ್ಲ ಮಂಗಳೂರಿಗೆ. ಆ್ಯಂಡ್ ಪ್ರೀಮಿಯರು ಅಷ್ಟೇ, ಫಸ್ಟ್ ಟೈಮ್ ಪ್ರೀಮಿಯರ್ ಮಾಡ್ತಾ ಇರೋದು ಮಂಗಳೂರಲ್ಲಿ. ನೀವೆಲ್ಲರೂ ದಿಯಾ ಮತ್ತು ಅಯ್ಯನ ಮನೆ ನೋಡಿ ಸಾಕಷ್ಟು ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ನಮ್ಮೂರವರು ನಮ್ಮೂರವರು ಅಂತ ಎಲ್ಲ ಮಾಡಿಕೊಂಡು ನೀವು ಸಪೋರ್ಟ್ ಮಾಡಿದ್ದೀರಾ. ದಯವಿಟ್ಟು ಸಿನಿಮಾನ ನೋಡಿ. ಫುಲ್ ಮೀಲ್ಸ್ ಒಂದು ರಾಮ್ ಕಾಮ್ ಜಾನರ್ ಇರುವಂಥ ಸಿನಿಮಾ, ತುಂಬ ಮಜವಾಗಿರುತ್ತೆ. ಫುಲ್ ಮೀಲ್ಸ್ ಅಂತ ಏನು ಹೆಸರಿದೆ ಅದು ತಕ್ಕನಂಗೆ ಪ್ಲಾಟರ್ ಆಫ್ ಎಮೋಷನ್ಸ್ ಅಂತ ಹೇಳ್ಬೋದು.
ಕಾಮಿಡಿ ಆಗಿರ್ಬೋದು, ಜಗಳ ಆಗಿರ್ಬೋದು, love is the main course. So Gurukiran sir ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ. ಸಾಕಷ್ಟು ವರ್ಷಗಳ ನಂತರ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ ಗುರುಕಿರಣ್ ಸರ್. ತುಂಬ ಕರೆಕ್ಷನ್ಸ್ ಮಾಡಿ, ತುಂಬ ಇಂಪ್ರೂವೈಸೇಷನ್ಸ್ ಎಲ್ಲ ಮಾಡಿ, ಇವಾಗ ಫೈನಲಿ ನಾವು ಇವತ್ತು ಪ್ರೀಮಿಯರ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಇದೆ ಆ್ಯಂಡ್ ಅಷ್ಟೇ ಭಯನೂ ಇದೆ, ನರ್ವಸ್ ಆಗು ಇದ್ದೀವಿ. ಯಾಕಂದರೆ ನಾವು ಸಿನಿಮಾ ಇವತ್ತೇ ಫಸ್ಟ್ ಟೈಮ್ ಬಿಗ್ ಸ್ಕ್ರೀನಲ್ಲಿ ನೋಡ್ತಾ ಇರೋದು. We are excited. So ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ಜನ ನೋಡಬೇಕು. ಯಾಕಂದರೆ ಕನ್ನಡ ಕಾಂಟೆಂಟ್ಸ್ ತುಂಬ ಕಾಂಟೆಂಟ್ಸ್ ಬಂದಿರೋ ಕಾಂಟೆಂಟ್ಸ್ನ ತುಂಬ ಮಿಸ್ ಮಾಡ್ಕೋತಾರೆ ಜನರು. ಯಾಕಂದರೆ ಬರೀ ದೊಡ್ಡ ದೊಡ್ಡ ಹೀರೋಗಳದ್ದು ಮಾತ್ರ they are expecting for the theatres, they are going for the theatres. ಈ ಥರ ಒಂದು ಲೈಟ್ ಹಾರ್ಟೆಡ್, ಒಂದು ಫೀಲ್ ಗುಡ್ ಫಿಲ್ಮ್ಸು ಅಥವಾ ರಾಮ್ ಕಾಮ್ ಜಾನರ್ ಬಂದಾಗ ನಮಗೂ ಸಪೋರ್ಟ್ ಮಾಡಿದ್ರೆ ನಮಗೂ ಇನ್ನೂ ಮೋಟಿವೇಟ್ ಆಗಿ we will do bigger cinemas and a good contents ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ನಮಸ್ಕಾರ ಮಾತಾಡಿಲ್ಲ. ಲಿಖಿತ್ ಒಂಜಿ ಒರಿಯಲ್ ದೊರಿ ಅಸಲ್ ಆಯಿ ಬೊಕ್ಕ ಒಂಜಿ ಯಶಸ್ವಿ ಉದ್ಯಮಿಯಾದ ಮುಂದುವರಿಯದ. ಸುಮಾರು ಹೋಟೆಲ್ಸ್ ಮಾದರಿ, ಹೋಟೆಲ್ ಮಾದರಿ ಲಿಖಿತ್?
ಮಲ್ಲಣ್ಣ ಲೆಕ್ಕ.
ಸುಮಾರು ಹೋಟೆಲ್ಸ್ ಮಾದರಿ ಕುಡ್ಲಲ್ಲಿ ಒಂಜಿ ಮಾದರಿ. ಬಟ್ ಆಂಡ ಸಿನಿಮಾ ಪ್ಯಾಷನ್ ನಾನು ಬಿಡ್ತುಜೇರು, ಅವುಲ ಬಿಡ್ತುಜೇರು. ಬೊಕ್ಕೊಂಜಿ ಏನ್ ಕಾರಣ ಒಂಜಿ ಇಷ್ಟ ಆಯಿನ ಒಂದು ಹೆಚ್ಚಿನ ಮಂಡ ಒಂಜಿ ಸಿನಿಮಾ ಬೊಕ್ಕ ಸಂಬಂಧ ಅಡಿಗೆ ಹೆಚ್ಚಿನ ಸಂಬಂಧ ಪೋದು. ಬಟ್ ಆನಿಡ್ 2011 ಹಿಡ್ದು ಇನಿ ಮುಟ್ಟಲ್ಲ ಅಂಡ್ ಒಂಜಿ ಆ ರಿಲೇಷನ್ ದೀತೆರ್. ಸಿನಿಮಾದ ಬಗ್ಗೆ ಮಸ್ತ್ ಆಸಕ್ತಿ ಅವರಿಗೆ. ಕತೆ ಆಯ್ಕೆ ಮಲ್ಪುನೆಟ್ ಆರು ಮಸ್ತ್ ಪರ್ಫೆಕ್ಟ್ ಉಲ್ಲೆರ್. ಒಂದು ಸಿನಿಮಾ ಮಲ್ಪನಾಗಲ ಎಂಕ್ಲೆ ಪನ್ಪೇರು, ಒಂಜಿ ಅಮಿತ ಬಗ್ಗೆ ಚರ್ಚೆ ಮಲ್ಪುವೆರ್. ಬಟ್ ಇನಿ ಕನ್ನಡ ಇಂಡಸ್ಟ್ರಿ ನಮ್ಮ ಕರಾವಳಿ ಪ್ರತಿಭೆಗಳಿಗೆ ಮಲ್ಲ ಮಟ್ಟದ ಪ್ರೋತ್ಸಾಹ ಕನ್ನಡ ಇಂಡಸ್ಟ್ರಿ ಕೊರೊಂದುಂಡು. ಅವು ರಕ್ಷಿತರಿಗೆ ಆವಡ್, ರಿಷಬ್ ಆವಡ್, ರಾಜ್ಗೆ ಆವಡ್. ಅಂಚಾದ್ ಅಂತ ಸಿನಿಮಾ ಮಲ್ಪುನ ಡೈರೆಕ್ಟರ್ ಅಲ್ಪದಾರ ವಿನಾಯಕ್ ಮುಲ್ಪದಕ್ಕೂ ನಮಗ ಸಪೋರ್ಟ್ ಮಲ್ಪುನ ಅಗತ್ಯ ಉಂಟು. ಅದು ನೋಡ ಒಂಜಿ ನಮೂನೆದ ಬಿರುಕು ಬರಂದಿಲೆಕ್ಕ ಆವಡು ನಮ್ಮ ಕರಾವಳಿ ಪಕ್ಕ ಅಂತ ಬೆಂಗಳೂರು ಚಿತ್ರರಂಗದ ಯಾವಲ್ಲ ನಮ್ಮ ಉಲೈ ಅಂತಕ್ಲೆಗ್ ನಮ್ಮನ್ನ ಸಪೋರ್ಟ್ ಮಾಡ್ಕೊಡ, ನಮ್ಮ ಕಕ್ಕುಲು ಸಪೋರ್ಟ್ ಮಾಡ್ಕೊಂಡಿಲ್ಲ. ನಮ್ಮದು ಪೋಯಿನ ಇನ್ನು ಮಸ್ತ್ ಪ್ರತಿಭೆ ಗುರುವಣ್ಣೆಲ್ಲ ಆವಡ್, ಗುರುವಣ್ಣೆಲ್ಲ ಎಲ್ಲ ಒಟ್ಟಿಗೆ ಹೋಗಿತ್ತ ಬೆಂಗಳೂರಿಗೆ ಸಿನಿಮಾ ಕೆಲಸ ಮಾಡ್ತಾರೆ ಅಂತ ಬಂದು ಎಂಕಾಯಿಜಿ ಆನ್ ಇಂಚಿ ರಂಗಭೂಮಿಗೆ ಬರ್ತೆ ಆರು ಸ್ಟ್ರಾಂಗ್ ಆಗಿ ಈತ್ ವರ್ಷ ಉಂತದೆ. ಲಿಖಿತಕ್ಕೆ ಮಲ್ಲ ಬ್ಯಾಕ್ ಬೋನ್. ಅದು ನಾನು ನಿಕಲ್ ರಿಕ್ವೆಸ್ಟ್ ಮಾಡ್ಕೊಂಡು ಒಂಜೆ ಐನಾತ್ ನಮ್ಮ ಕರಾವಳಿದ ಪ್ರತಿಭೆಗಳಿಗೆ ಅಂಚೆ ನಮಗೆ ಮಿಕ್ಸ್ ಉಂಟು. ಬ್ಯಾಂಗ್ಳೂರ್ದ ಕುಲ್ಲ ಉಲ್ಲೇರು ನಮ್ಮ ಸಪೋರ್ಟ್ ಮಾಡ್ತದೆ. ಎಂಕ ಮಲ್ಲ ಮಟ್ಟದ 35 ವರ್ಷಡು ರಂಗಭೂಮಿ ಸಿನಿಮಾ ರಂಗಡಿ ಯಾನಿ ದಾದಾನ ಒಂಜಿ ಜಾಗಡ್ ಉಲ್ಲನ್ನಾಂಡ ಐಕ ನಿಕುಲು ಕಾರಣ ಸಪೋರ್ಟ್ ನಿಕಲ್ನ. ಲಿಖಿತ್ನ ಯತ್ನೆ ಮೂವಿ ಒಂದು ಕನ್ನಡ ಈರ್ ಮಲ್ತಿನ?
ಒಂಜಿ ಅಪ್ಪು ಸರ್ನ ಬ್ಯಾನರ್ ಒಂಜಿ ಮಲ್ತಿತ್ತೇರು ಅವರು.
ಫ್ಯಾಮಿಲಿ ಪ್ಯಾಕ್.
ಫ್ಯಾಮಿಲಿ ಪ್ಯಾಕ್ ಬಂದ.
ಅಬ್ಬಬ್ಬ.
ಹಾ, ಸಾಮಾನ್ಯವಾದ ಪಾರ್ಟ್ನರ್ ರಿಟರ್ನ್ ತೆಪ್ಪುಜೆರ್, ಮಿಕ್ಕಿದ್ದು ಪೂರೈಕ್ಲ ರಿಟರ್ನ್ ಇದ್ದಾರೆ. ಒಂಜಿ ಖುಷಿತ ವಿಷಯ. ಅಂಚ ನೆಟ್ಟಿನ ಮಲ್ಲ ಮಟ್ಟದ ಸಕ್ಸಸ್ ತಿಕ್ಕಡಂದ ಎಂಕುಲು ಪೂರ ಸಪೋರ್ಟ್ ಮಲ್ಪೊಂದು ಯಾನ್ ಅರ್ನ ಪರವಾದ ಯಾನ್ ನಿಕಲ್ಡ ರಿಕ್ವೆಸ್ಟ್ ಮಲ್ಪೊಂದು ಕೇನೊಂದುಲ್ಲ.
ಸರ್, ಸುಮಾರು 14 ವರ್ಷ ಆಂಡ್ ಚಿತ್ರರಂಗದಂಚಿ ಬೈಜಾರು ಕಾರಣ?
ಅದಣ. ಎಂಕ್ ಏಪೇಪ ವಿಜಯಣ್ಣ ಕಾಲ್ ಮಲ್ದೆ ನಾನು ಬೈದಣ್ಣ. ತುಳುಟೆ ತುಳುಟು ದಾದ ಅನ್ಪಂಡ, ಎಂಕ್ ಅಸಲ್ ಆಯ್ಬೊಕ್ಕ ಮದಿಮೆ ಮಲ್ತ, ಅವ ಆಯ್ಬೊಕ್ಕ ಎಂಕ್ ಎಲ್ಲ ಅಪ್ರೋಚ್ ಮಲ್ತಿದ್ಯರ್. ಸೊ ಕಾರಣ ಆತೆ ಒಂಜಿ ರಡ್ಡು ಜನ ಫೋನ್ ಮಲ್ತೇರು. ಫೋನ್ ಮಲ್ತಿದ್ ಕತೆ ಪನ್ಪಂಡೇರು, ಬ್ಯಾಂಗ್ಳೂರ್ ಬರ್ಪಂಡೇರು, ಇಜ್ನ ಫೋನ್ ಪನ್ಪಂಡೇರು. ಬೊಕ್ಕ ಎಲ್ಲ ಕಾಲ್ ಮಲ್ತಿಜೇರು. ಪ್ರಾಬ್ಲಿ ಬ್ಯಾಂಗ್ಳೂರ್ ಇತ್ತಿನ ಇಕ್ಕ ಅಕ್ಲೆ ಆತ್ ಸುಲಭ ತಿಕ್ಕೊಂದಿತ್ತಿಜಿ ಪಂದ್, ತಿಕ್ಕುಜಿ ಪಂದ್ ಫೀಲಿಂಗ್ ಇತ್ತು ನಾ ಅಂದ್. ಸೊ ಐಕ್ ಎಲ್ಲ ಅಪ್ರೋಚ್ ಮಲ್ತಿಜೇರು. I am always open. In fact ಮರಣಿ ಎನ್ನೈನಿ ಎನ್ನಲ ವಿಜಯಣ್ಣನ ಒಂಜಿ ಚಿಟ್ ಚಾಟ್ ಇನಿ ಬಿಡೊಂದುಲ್ಲ ಇನ್ಸ್ಟಾಗ್ರಾಮ್. ಸೊ IT ಯಾನೆ ವಿಜಯಣ್ಣ ಕೇಂದ, ಅಣ್ಣ ಇರ್ನ ಅಸಲ್ದ ಹೀರೋ ಯಾನ್, ಮದುವೆದ ಹೀರೋ ಯಾನ್, ನೆಕ್ಸ್ಟ್ ಸಿನಿಮಾದ ಹೀರೋ ಏರ್ ಅಂದ್ ಕೇಂದ. ಸೊ ವಿಜಯಣ್ಣಗ ಅನ್ಸಂಡ ಆ ಪಾತ್ರಗೆ ಏನ್ ಸೂಟ್ ಆಪ ಅಂದ್. ಬೊಕ ಆರೆಗ್ ಎದಾಗ ಬೋರ್ಡ್ ಎನಿ ಟೈಮ್ ಆರೆ ಆರ್ನ ಮಗೆ ಲೆಕ್ಕನೆ ಯಾನ್. ಸೊ ಆರ್ನ ಮಗದ್ ಒಂತೆ ಪ್ರಾಯ ಜಾಸ್ತಿ ಆತು. ಸೊ ಎನಿ ಟೈಮ್ ವಿಜಯಣ್ಣ ಅವ್ರು ಏರ್ ಲೆಪ್ಪೇರ್, ಪ್ರಾಜೆಕ್ಟ್ ಎಡ್ಡೆ ಐತನ, ಟೀಮ್ ಎಡ್ಡೆ ಐತನ, ಡೆಫಿನೆಟ್ಲಿ ವರ್ಕ್ ಮಲ್ಪರೆ ರೆಡಿ ಇಲ್ಲ.
ತುಳುಟು ಮಿನಿ ಸಿನಿಮಾ ಪ್ಲಾನ್?
ಪ್ರೊಡ್ಯೂಸರ್ ಸದ್ಯಕ್ಕೆ ಇಜ್ಜಿ ಸರ್. ಸದ್ಯಕ್ಕೆ ಎಂಕ್ ಏನ ನೆಕ್ಸ್ಟ್ ಸಿನಿಮಾದ ಅಂದ್ ಹೆಂಗ್ ಗೊತ್ತಿಜಿ. ದಾಪಂಡ ನನ್ನ full energy, mentally, emotionally, financially full meals ಪಾಡ್ದೆ. So last 3 ವರ್ಷದಿಂಚಿ ಈ ಜರ್ನಿ ಆವೊಂದುಂಡು. ಒಂಜಿ ಸಿನಿಮಾ ಮಲ್ಪುನ ಕನ್ನಡ ಈಸಿ ಇಜ್ಜಿ. ಸೊ ಆ ಸಿನಿಮಾ ಮಲ್ದೆ ಐತ ರಿಸಲ್ಟ್ ಮಿತ್ತೆ ಎನ್ನ ನೆಕ್ಸ್ಟ್ ಜರ್ನಿ ಅಂಡ್ ಡಿಸೈಡ್ ಮಲ್ಪ as a producer and actor. As a actor I am always open, but as a producer and actor ಈ ಸಿನಿಮಾ ಎನ್ನ ಫ್ಯೂಚರ್ ಡಿಸೈಡ್ ಮಲ್ಪುಂಡು. ಫಿಲ್ಮಿಂಗ್ ನಮ್ಮ ಮಲ್ತಿನಿ ಬ್ಯಾಂಗ್ಳೂರ್ ಮಲ್ದ, ರಾಮನಗರ ಮಲ್ದ, ಕನಕ್ಪುರ ಮಲ್ದ, ನಂದಿ ಹಿಲ್ಸ್ ಮಲ್ದ. ಸೊ ಬ್ಯಾಂಗ್ಳೂರ್ ಕಮ್ಮಿ ಮಲ್ದಿನಿ, ಅರೌಂಡ್ ಔಟ್ಸ್ಕರ್ಟ್ಸ್ ಆಫ್ ಬ್ಯಾಂಗ್ಳೂರ್ ಜಾಸ್ತಿ ಮಲ್ದಿನಿ. ದಾಯಪಂಡ ಒಂದು ವೆಡ್ಡಿಂಗ್ ಫೋಟೋಗ್ರಾಫರ್ ಒಂಜಿ ಪ್ರೀ ವೆಡ್ಡಿಂಗ್ ಪೋದು ಆಪುನಂಚಿನ ಸೆಟಪ್ the cinema. So ಜಾಸ್ತಿ ನಡಪುನು ಪ್ರೀ ವೆಡ್ಡಿಂಗ್ the venue ಬೊಕ್ಕ ಆ ಮದ್ಮೆದ ಇಲ್ಲಾಡ್. ಸೊ ಅಂಚಿನ ಕಂಟೆಂಟ್ ಇಪ್ಪುನಕ್ಕೋಸ್ಕರ ಔಟ್ ಸೈಡ್ ಆಫ್ ಬ್ಯಾಂಗ್ಳೂರ್ ಜಾಸ್ತಿ ಮಲ್ದ. ಸೊ ವಿಜುವಲ್ಸ್ ವಿಜುವಲ್ ಇಲ್ಲ ನಿಕ್ ಲೈಕ್ ಫ್ರೆಶ್ ವಿಜುವಲ್ಸ್ ತಿಕ್ಕೊಂಡು, not like a typical film ಬಂದು ಭರವಸೆ ಕೊರ್ಪೆ.
ಸರ್, ಇತ್ತೆ ಈಗಿನ ಸಿನಿಮಾಗು ಲಾಂಗ್ ಟರ್ಮ್ ದೆತ್ತೊಂದ್ರೆ 3 ಇಯರ್ಸ್ ದಾದ ರೀಸನ್?
ಸರ್, ದಾದಾ ಅಂಡ್ ಪಂಡ ವಿನಾಯಕ್ ಹೊಸ ಡೈರೆಕ್ಟರ್, ಬೊಕ್ಕ ಯಾನ್ ಎಂದೆನ ಮೂಜನೇ production, but first solo production. So Vinayak ಬತ್ ಕತೆ ಪಂದ್ ಅವ್ ಡೆವಲಪ್ ಆರ ಒಂಜಿ ಇಡ್ದು ಒಂಜರ ವರ್ಷ ಅಂಡ್. ಬೊಕ್ಕ IT ಆನ್ಲ ತಿದ್ದೊಂದಿತ್ತೆ, ಆಲ ತಿಂದೋಯ್ತಾರೆ, ಬೊಕ್ಕ ಗುರುಣ ತಿದ್ದೊಂದಿದ್ದಾರೆ, ಎಡಿಟರ್ ತಿದ್ದೊಂದಿದ್ದಾರೆ, ಕ್ಯಾಮ್ರಾಮನ್ ತಿದ್ದೊಂದಿದ್ದಾರೆ. ಸೊ ನಮ್ಮ ಈತಿ ಜನದ ಈತಿ ಜನಕ್ಕೆ ನಮ್ಮ ಕನ್ವಿನ್ಸ್ ಮಲ್ತದ, ಸ್ಕ್ರೀನ್ ಪ್ಲೇ ಬಂದು ಐಟ್ ಕರೆಕ್ಷನ್ ಮಲ್ತದ, ಆ ಪ್ರಾಸೆಸ್ ಮಲ್ಪರೆ ಒಂಜರೆ ವರ್ಷ ಅಂಡ್. ಸೊ ಯಾನ ಹರಿಬರಿ ಮಲ್ಪರೆ ಪೋಯಿಜಿ. ಬೊಕ್ಕ ಫೈನಾನ್ಷಿಯಲ್ ಚಾಲೆಂಜಸ್ ಲ ಇಪ್ಪುಂಡು. ಸೊ ಯಾನ್ ಇಮಿಡಿಯೇಟ್ ಒನ್ ಶಾಟ್ ಶೂಟ್ ಮಲ್ಪರಲ್ಲ ಆಪುಜಿ. ಅಂಡ್ ಅವು ಇಂಕ್ ಪ್ಲಸ್ ಆತನ್ ಸರ್. ಇತ್ತೆ ಇತ್ತೆ ತೂನಾಗ ದಾಯೆಪಂಡ ನಮಕ್ ಗ್ಯಾಪ್ ಗ್ಯಾಪ್ ತಿಕ್ನಾಗ, ಒಂಜಿ 1 month 2 months gap ತಿಕ್ನಾಗ, next schedule ಪೋನಾಗ ನಮ್ಮ ಇಂಪ್ರೂವೈಸ್ ಮಲ್ತೊಂದು ಪೋಲಿ. ಬೊಕ್ಕ ನಮ್ಮ ದಾದ ಶೂಟ್ ಮಲ್ದಿಪ್ಪ ಅವೇನ್ ಕನ್ವಿನ್ಸಿಂಗ್ ಇಜ್ಜಿಡ ಅವೇನ್ ಕರೆಕ್ಟ್ ಮಲ್ತೊಂದು ಪೋಲಿ. ಐಕೋಸ್ಕರ 3 ಇಯರ್ಸ್ ಆಯ್ನಿ. And I feel everything is fallen in my favour. ಯಾನ್ ಅವೇನ್ ಪಾಸಿಟಿವ್ ಆದ ತೊಂದೆ. ಸೊ ಇತ್ತೆ ಮುಟ delay is all good. In fact ಏನ ಸಿನಿಮಾ ರೆಡಿ ಆದ್ಲ ಆಜಿ ತಿಂಗಳು ಆದಿತ್ತು ಫಸ್ಟ್ ಕಾಪಿ. ಸೊ ಯಾನ್ ಅವೆಲ್ಲ ಸ್ಕೆಡ್ಯೂಲಿಂಗ್ ಡೇಟ್ ತೂದು, ಎನ್ನ ಕಮಿಟ್ಮೆಂಟ್ಸ್ ತೂದು ಯಾನ್ ಪ್ಲಾನ್ ಮಲ್ದಿನಿ. ಸೊ ಐಕೆ 3 ಇಯರ್ಸ್ ಆದಿನ್ ಸರ್.
ಖುಷಿಯವರು ಈ ಸಿನಿಮಾದಲ್ಲಾದ್ರೂ ಹೀರೋ ಹೀರೋ ಸಿಗ್ತಾರ?
ಸರ್, ಸಿನಿಮಾ ನೋಡ್ಬೇಕು ಸರ್.
ಸಾಯಂಕಾಲ ಗೊತ್ತಾಗತ್ತೆ.
ಸಂಜೆ ಗೊತ್ತಾಗುತ್ತೆ ಸರ್.
ಸಂಜೆ 6:30 ಗೊತ್ತಾಗುತ್ತೆ.
ಅಲ್ಲ, ಬಟ್ ದಿಯಾ ಕಾಂಟ್ರಾಸ್ಟ್ ಇದೆ ಸರ್. ನನ್ನ ನೋಡಿದ ತಕ್ಷಣ ಏನಿದು ಹಿಂಗ್ ಮಾಡಿದಾಳೆ ಇವಳು ಅಂತ ಅನ್ಸುತ್ತೆ. ಅದಂತೂ ಪಕ್ಕಾ ಇದೆ sir. As an actor I'm happy.
ಎಲ್ರಿಗೂ ನಮಸ್ಕಾರ. ಅಫ್ಕೋರ್ಸ್ ನಮ್ಮ ಒಂದು FULL MEALS ಊಟ ಬಡ್ಸಕ್ಕೆ ರೆಡಿ ಆಗಿದ್ದಾರೆ ಒಂದು ತಂಡ. ಆ್ಯಕ್ಚುಲಿ ಹೊಸಬರ ತಂಡ ಹೇಳೋದಕ್ಕಿಂತ I think little experience ತಂಡ. ನಮ್ಮ ಅಫ್ಕೋರ್ಸ್ ಲಿಖಿತ್ ಶೆಟ್ಟಿ, ಇದು ಆ್ಯಕ್ಚುಲಿ ಅವರ ಮೂರನೇ ಪ್ರೊಡಕ್ಷನು. ಸೊ I think ನನಗೆ he's more like my brother. So ಮುಂಚಿಂದ ನಾವೊಂದು ತುಳು ಪಿಕ್ಚರ್ ವಿಜಯಣ್ಣನ ಜೊತೆಗೆ ಮಾಡಿದ್ವಿ, ಒರಿಯಾರ್ದೊರಿ ಅಸಲ್. Of course that was a milestone Tulu ಇಂಡಸ್ಟ್ರಿಯಲ್ಲಿ. ಸೊ ಅಲ್ಲಿಂದ ನಮ್ಮ ರಿಲೇಷನ್ಶಿಪ್ ಡೆವಲಪ್ ಆಯಿತು. All the movies I was a part of it. ಅಂದರೆ ಜೊತೆಗೆ ಇರ್ತಿದ್ದೆ ನಾನು ಇದರಲ್ಲಿ. Of course it's a lovely subject. ಹೊಸಬ ಡೈರೆಕ್ಟರ್ ಹೊಸಬ ಆದರೂ ನಿಮಗೆ ಹೊಸಬ ಅಂತ ಅನ್ಸಲ್ಲ, ಪಿಕ್ಚರ್ ನೋಡೋದೇ ಗೊತ್ತಾಗುತ್ತೆ. He's done wonderful, brilliant job. ಯಾಕೆಂದರೆ ಇತ್ತೀಚೆಗೆ ಹೊಸಬರು ಕೆಲವೊಮ್ಮೆ ಹಾವಳಿ ಅನಿಸುತ್ತೆ. ತುಂಬ ಹೊಸಬ್ರ ಚಿತ್ರ ಬರ್ತಾ ಇದೆ. I think 50-60% ಚೆನ್ನಾಗಿರಲ್ಲ. ಇದು this was an accident. ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಈ ಥರ ಯಾರಿಗಾದ್ರೂ ಅವಕಾಶ ಸಿಗೋದು I think ಲಕ್ಷದಲ್ಲಿ ಒಬ್ಬನಿಗೆ. ಫಸ್ಟ್ ಕ್ಯಾಶುವಲಿ ಒಂದು ಯಾವುದೋ ಒಂದು ಮೆಸೇಜ್ ಹಾಕಿ ಟ್ರೈ ಮಾಡಿ ಇಂಡಸ್ಟ್ರಿಗೆ ಎಂಟರ್ ಆಗಿದೆ. I think ನಾವೆಲ್ಲ ಸಾಧಾರಣ 10-15 ವರ್ಷ ಒದ್ದಾಡಿ ಆಮೇಲೆ ಅವಕಾಶ ಸಿಕ್ಕಿದ್ದು. I think ಯಾವುದೋ ಜನ್ಮದ ಪುಣ್ಯ ವಿನಾಯಕಿಗೆ. ಪಿಕ್ಚರ್ ಅಫ್ಕೋರ್ಸ್ ಈಗ ಎಲ್ಲ ಬಡ್ಸಕ್ಕೆ ರೆಡಿ ಆಗಿದ್ದಾರೆ, ಎಲ್ಲ ಕೇಟ್ರಿಂಗ್ ರೆಡಿ ಇದೆ ಟೋಟಲ್ಲು. ಸೊ ಈ ನೆಕ್ಸ್ಟ್ ವೀಕ್ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ಪಿಕ್ಚರ್ ಫ್ರ್ಯಾಂಕ್ಲಿ ಈಗ ನನ್ನ ಒಪಿನಿಯನ್, ಓಕೆ, ನಾನು ಕೆಲಸ ಮಾಡಿದ್ದೀನಿ ಇದರಲ್ಲಿ, I've done the background scores. Picture ತುಂಬ ಚೆನ್ನಾಗಿ ಬಂದಿದೆ. It's and even ಇಲ್ಲಿ ಇಬ್ಬರು ಹೀರೋಯಿನ್ಸ್ ಇದ್ದಾರೆ. Performances are excellent. ಯಾಕಂದರೆ ಈಚ್ ಆ್ಯಂಡ್ ಎವ್ರಿ ಪರ್ಫಾರ್ಮೆನ್ಸಿಗಿಂತ ನೀವು ಪರ್ಫಾರ್ಮೆನ್ಸ್ ಮಾಡಿದ್ದು ಅನ್ಸಲ್ಲ. It's more natural.
ನ್ಯಾಚುರಲ್ ಆಗಿ ಅದು ಅದೇ ಕ್ಯಾರೆಕ್ಟರ್ಗೆ ಇವ್ರು ಬಿಟ್ಟರೆ ಬೇರೆಯವ್ರು ಸೂಟ್ ಆಗಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. I think even have hopes on the movie, keeping fingers crossed. Definite ನಿಮ್ಮ ಸಪೋರ್ಟ್ ಬೇಕು. ಆ್ಯಂಡ್ ಕನ್ನಡ ಚಿತ್ರ ಈ ಸಲದ I think ಮಂಗಳೂರಿನವ್ರದ್ದು ಚಿತ್ರ ಜಾಸ್ತಿ ಸಕ್ಸಸ್ ಆಗ್ತಾ ಇದೆ ಇತ್ತೀಚೆಗೆ, ಸು ಫ್ರಮ್ ಸೋ ಆಗಲಿ, ಕಾಂತಾರ ಆಗಲಿ. ಸೊ ಇದು ಇನ್ನೊಂದು ಮಂಗಳೂರು ಪ್ರೊಡಕ್ಷನ್ ಅಂತ ಹೇಳಬೇಕು. So wishing them all the best and of course we need your support. Thank you. Any questions? Any questions? Done.
Songs ಇದರಲ್ಲಿ
ಸಾಂಗ್ಸ್ ಇದು ಆ್ಯಕ್ಚುಲಿ ಮಾಡಿದ್ದು ಬ್ಯಾಕ್ಗ್ರೌಂಡ್ ಮಾಡಿದ್ದು. ಇದು ಸಾಂಗ್ ಅಂತ ಮೊದಲು ಮಾಡಿ ಅದನ್ನು ಪಿಕ್ಚರೈಸಿಂಗ್, ಅದು ಸಾಂಗ್ ಅಂತ ಮಾಡಿಲ್ಲ. ಪಿಕ್ಚರ್ ಫೈನಲ್ ಕತೆ ನಾನೇ ಓಕೆ ಮಾಡಿದ ಕತೆ, ಬಟ್ ಫೈನಲ್ ಪಿಕ್ಚರ್ ನೋಡಿ ನಾನು ಕಂಪೋಸ್ ಮಾಡಿದ್ದು ಈ ಸಾಂಗ್ಸ್ ಎಲ್ಲ. So it's more of a background, ಅಂದರೆ ಒಂದು ಸಾಂಗ್ ಥರ ಬರಲ್ಲ ಈಗ. ಯಾಕೆಂದರೆ ಸಾಂಗ್ ಅಂದರೆ ಐದರ್ ನೀವು ಎಕ್ಸ್ಟ್ರಾ ಎಫರ್ಟ್ ಹಾಕಿ ಸಾಂಗ್ ಮಾಡಬೇಕು, ಅಲ್ಲಾದ್ರೆ ಸುಮ್ಮನೆ ಒಂದು ಪಿಕ್ಚರ್ಗೆ ಮುಂಚಿನ ಥರ ಐಟಮ್ ಸಾಂಗ್ ಅಥವಾ ಯಾವುದೋ ಡುಯೆಟ್ ಸಾಂಗ್ ಅಂದ್ರೆ ಜನ ಡೆಫಿನೆಟ್ ಎದ್ದು ಹೋಗ್ತಾರೆ. ಇದರಲ್ಲಿ ಆ ಸಾಂಗ್ ಅಲ್ಲಲ್ಲಿ ಬಂದು ಹೋಗ್ತಾ ಹೋಗ್ತಾ ಇರುತ್ತೆ. ಅದು ಮೂರು ಸಾಂಗ್ ಇದೆ ಇದರಲ್ಲಿ, bit songs, total bit songs. It's a montage, so ಕತೆ ಜೊತೆ ಹೋಗ್ತಾ ಇರುತ್ತೆ ಅದು. ಮೂರು ಮೂರಂದರೆ ಪಿಕ್ಚರಲ್ಲಿ ಸಾಧಾರಣ ಒಂದು ಆರು ಆರು ಏಳು ಇದೆ ಬಿಟ್ಟು ಬಿಟ್ಟು ಬಿಟ್ಟು. ರಿಲೀಸ್ ಮಾಡೋದು ನಾವು ಮೂರು, ಒಂದು ಮಾಡಿದ್ದೀವಿ, ಇನ್ನು ಎರಡು ಮಾಡೋಕ್ಕೆ ಪೆಂಡಿಂಗ್ ಇದೆ.
ಸೋನು ಕಕ್ಕರ್.
ಸಾಂಗ್ ನಾಗಾರ್ಜುನ್ ಶರ್ಮಾ ಮತ್ತು ಕವಿರಾಜ್ ಇಬ್ಬರು ಬರೆದಿದ್ದಾರೆ.
ಪ್ರಮೋದ್ ಮರವಂತೆ, ಕವಿರಾಜ್.
ಪ್ರಮೋದ್ ಮರವಂತೆ ಆ್ಯಂಡ್ ಕವಿರಾಜು. ಆಮೇಲೆ ಸಿಂಗಿಂಗ್ ಒಂದು ಸಾಂಗ್ ಮೇಜರ್ ಡುವೆಟ್ ಸಾಂಗನ್ನು ಹೊಸಬ್ರ ಹತ್ರ ಆಡಿಸಿದ್ದೀವಿ. I think
Vijay Taras, Sunidhi.
Sunidhi ಮತ್ತು ವಿಜಯ್ ತರಸ್ ಅಂತ ಇಬ್ಬರು ಕರ್ನಾಟಕದ ಬಡ್ಡಿಂಗ್ ಸಿಂಗರ್ಸು. ಇನ್ನೊಂದು ಸಾಂಗ್ ಒಂದು ನಾನು ಹಾಡಿದ್ದೀನಿ, ಇನ್ನೊಂದು ಸೋನು ಕಕ್ಕರ್, ಅಫ್ಕೋರ್ಸ್ ಬಾಂಬೆ ಸೋನು ಕಕ್ಕರ್ ಹಾಡಿದ್ದಾರೆ. ಆ್ಯಂಡ್ ಹಾಗೆ I think it's film utmost ಕ್ವಾಲಿಟಿಯಲ್ಲಿ ಬಂದಿದೆ. ಇವನ್ ಸಾಂಗ್ಸ್ ಆಗಲಿ, the film making ಚೆನ್ನಾಗಿ ಬಂದಿದೆ ಟೋಟಲ್. ಇದು songs it won't stand out, it's in the film, ನೋಡಿದ್ರೆ ಗೊತ್ತಾಗುತ್ತೆ, it goes with the film.